ಕಿಚ್ಚ ಸುದೀಪ್ ಮೇಲೆ ಪತ್ನಿ ಪ್ರಿಯಾ ಸುದೀಪ್ ಕಂಪ್ಲೈಂಟ್ ಅಂಥದ್ದೇನಾಯ್ತು ಗೊತ್ತಾ? ಸುದೀಪ್ ಮತ್ತು ಪ್ರಿಯಾ ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಪ್ರೀತಿಸಿ ಮದ್ವೆಯಾಗಿದ್ದಾರೆ. ಎರಡು ಸಾವಿರ ಒಂದು ಅಕ್ಟೋಬರ್ ಹದಿನೆಂಟು ರಂದು ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ತಮ್ಮದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅನ್ನೋದನ್ನ ಪ್ರಿಯಾ ಒಪ್ಪೋದಿಲ್ಲ, ಅರೇಂಜ್ ಮ್ಯಾರೇಜ್ ಅಂತಲೇ ಹೇಳಿಕೊಂಡಿದ್ದಾರೆ. ಆದರೆ ಇವರದ್ದು ಲವ್ ಕಮ್ ಅರೇಂಜ್ ಅನ್ನೋದು ಗೊತ್ತೇ ಇದೆ. ಹಾಗೆ ಮದ್ವೆಯಾಗಿ ಇದೀಗ ಮೊನ್ನೆಯ ಅಕ್ಟೋಬರ್ ಹದಿನೆಂಟಕ್ಕೆ ಇಪ್ಪತ್ತೈದು ವರ್ಷಗಳು ಕಳೆಯುತ್ತದೆ. ಪ್ರಿಯಾ ಸುದೀಪ್ ಹಾಗೂ ಸುದೀಪ್ ಲವ್ಲಿ ಜೋಡಿನೇ ನೋಡಿ. ಪರಸ್ಪರ ಸಪೋರ್ಟ್ ಮಾಡಿದ್ದಾರೆ. ಸುದೀಪ್ ಕರಿಯರ್ ಆರಂಭದ ದಿನಗಳಲ್ಲಿ ಕಷ್ಟಪಟ್ಟಿದ್ದಾರೆ. ನಿರ್ಮಾಪಕರು, ನಿರ್ದೇಶಕರನ್ನ ಭೇಟಿ ಆಗಲು ಸುದೀಪ್ ಏನ್ ಮಾಡ್ತಿದ್ದರು ಗೊತ್ತೇ? ಹೌದು, ಪ್ರಿಯಾ ಅವರ ಸ್ಕೂಟಿಯನ್ನೇ ಬಳಕೆ ಮಾಡುತ್ತಿದ್ದರು. ಪ್ರಿಯಾ ಅವರನ್ನ ಬ್ಯಾಂಕಲ್ಲಿ ಬಿಡ್ತಾ ಇದ್ದರು. ಅವರ ವರ್ಕಿಂಗ್ ಟೈಮ್ ಮುಗಿಯೋವರೆಗೂ ಆ ಸ್ಕೂಟಿ ತೆಗೆದುಕೊಂಡು ಚಾನ್ಸ್ ಕೇಳಲು ಓಡಾಡುತ್ತಿದ್ದರು. ಪ್ರಿಯಾ ಕೆಲಸದ ಸಮಯ ಮುಗಿಯೋ ಹೊತ್ತಿಗೆ ಬ್ಯಾಂಕ್ ಸಮೀಪ ಬರ್ತಾ ಇದ್ದರು. ಪ್ರಿಯಾ ಅವರನ್ನ ಕರೆದುಕೊಂಡು ತಾವು ಎಲ್ಲಿ ಇಳಿಯಬೇಕು ಅಲ್ಲಿ ಇಳಿದು ಹೋಗುತ್ತಿದ್ದರು ಅನ್ನೋದನ್ನ ಸ್ವತಃ ಸುದೀಪ್ ಹೇಳಿರೋದು ಇದೆ. ಒಟ್ಟಾರೆ ಈ ಜೋಡಿ ಇದೀಗ ದಾಂಪತ್ಯ ಜೀವನದ ಇಪ್ಪತ್ತೈದು ವರ್ಷ ಪೂರ್ಣ ಮಾಡಿದ್ದಾರೆ ಅಂತಲೇ ಹೇಳಬಹುದು. ಸುದೀಪ್ ಮತ್ತು ಪ್ರಿಯಾ ಸುದೀಪ್ ದಾಂಪತ್ಯ ಜೀವನಕ್ಕೆ ಇಪ್ಪತ್ತೈದು ವರ್ಷ ಪೂರ್ಣ ಆಗಿದೆ. ಇದನ್ನ ಬಿಗ್ ಬಾಸ್ ವೇದಿಕೆ ಮೇಲೆ ತುಂಬಾನೇ ಚೆನ್ನಾಗಿಯೇ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಒಂದು ಸಂಭ್ರಮದಲ್ಲಿ ಸುದೀಪ್ ಮತ್ತು ಪ್ರಿಯಾ ಸುದೀಪ್ ಅಷ್ಟೇ ಚೆನ್ನಾಗಿಯೇ ಕಾಣಿಸಿದ್ದಾರೆ. ಸುದೀಪ್ ವಾರದ ಪಂಚಾಯಿ ನಡೆಸಲು ಕಳೆದ ವಾರ ದೊಡ್ಮನೆ ವೇದಿಕೆಗೆ ಬಂದಿದ್ದರು. ಆಗಲೇ ಈ ಸೆಲೆಬ್ರೇಷನ್ ಆಗಿದೆ. ಅದನ್ನ ಅಷ್ಟೇ ನೀಟ್ ಆಗಿಯೇ ಮಾಡಿದ್ದಾರೆ. ಆದರೆ ಇದರ ಮಧ್ಯೆ ಪ್ರಿಯಾ ತಮ್ಮ ಯಜಮಾನರ ಬಗ್ಗೆ ಹೀಗೊಂದು ಕಂಪ್ಲೇಂಟ್ ಮಾಡ್ತಾರೆ. ಇವರ ಬಗ್ಗೆ ನನಗೆ ಬೇರೆ ಏನೂ ದೂರು ಇಲ್ವೇ ಇಲ್ಲ, ಇರೋದು ಒಂದೇ ಒಂದು. ಅದು ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದಿಲ್ಲ ಅನ್ನೋದೇ ಆಗಿದೆ. ಕೆಲಸ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿಯೇ ಮನೆಗೆ ಬಂದಿರುತ್ತಾರೆ. ಆದರೂ ರಾತ್ರಿ ಇಡೀ ಎಚ್ಚರ ಇರ್ತಾರೆ, ಕೆಲಸ ಮಾಡ್ತಾರೆ. ಇದರಿಂದ ಆರೋಗ್ಯ ಏನಾಗುತ್ತದೆ ಅನ್ನೋದು ಅವರಿಗೆ ಇಲ್ವೇ ಇಲ್ಲ, ಅದೇ ಬೇಸರ ನೋಡಿ ಅನ್ನುವ ಅರ್ಥದಲ್ಲಿಯೇ ಪ್ರಿಯಾ ಹೇಳಿಕೊಂಡಿದ್ದಾರೆ.